14 ರೂಪಾಯಿ, 28 ರೂಪಾಯಿ. ಇದು ಕೂಡ 28, 38 ರೂಪಾಯಿ. ಸೂಪರ್ ಆಗಿದೆ ನೋಡಿ ರೂಮ್ ಮ್ಯಾಟ್ಗಳು ಚೆನ್ನಾಗಿ. ಈ ಸೈಜ್ ನಿಮಗೆ 38 ರೂಪಾಯಿ, 26 ರೂಪಾಯಿ ಅಂತೆ ನೋಡಿ ಈ ಥರ ಮ್ಯಾಟ್ಗಳು. 85 ರುಪೀಸು, 65 ರೂಪಾಯಿ, 48 ರೂಪಾಯಿ ಮಾತ್ರ, 44 ಏನಾದ್ರು 120 ರೂಪಾಯಿ ಅಂತ.
ಐಟಮು.
65 ರುಪೀಸ್, ಅದು ಕೂಡ 65, 125 ರುಪೀಸು, 105 ರೂಪಾಯಿ, 105 ರುಪೀಸ್ ಇದೆ ನೋಡಿ.
ಇದನ್ನೇ
ಇದು ಕೂಡ 105 ರುಪೀಸ್, 85 ರುಪೀಸ್ ಅಂತೆ. 200 ರುಪೀಸು, 2 by 3 80 rupees ಅಂತ ಇದ್ರೆ. 95 ರುಪೀಸ್, ಒನ್ ಡಜನ್ಗೆ 96 rupees, 55 only, 75 only.
5 3 4 by 6.
Okay, 50 ರೂಪಾಯಿ, ಬರೀ 75 ರೂಪಾಯಿ, 4 by 6. Okay, 4 by 6 ಸ್ವಲ್ಪ. ಇದು ಕೂಡ 75, 110 ರೂಪಾಯಿ, 170, same size.
ಇದು 110 ರೂಪಾಯಿ.
Hi friends, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಚಿಕ್ಕಪೇಟೆ ಹತ್ರ ಬರೋ ಶ್ರೀ ಬಾಲಾಜಿ ಟ್ರೇಡರ್ಸ್ ಅವ್ರದ್ದು ಹೋಲ್ಸೇಲ್ ಮ್ಯಾಟ್ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಬರೀ 14 ರೂಪಾಯಿಂದ ಡೋರ್ ಮ್ಯಾಟ್ಗಳು ಸಿಕ್ಕತ್ತೆ ಫ್ರೆಂಡ್ಸ್. ತುಂಬಾನೇ ವೆರೈಟಿ ಕಲೆಕ್ಷನ್ಸ್ಗಳಿದಾವೆ. ಇದು ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ರೀಟೇಲ್ ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೋಲ್ಸೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ ಆ್ಯಂಡ್ ರೀಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ. ನೀವು ಮಿನಿಮಮ್ ಶಾಪ್ ವಿಸಿಟ್ ಮಾಡಿದಾಗ ಮಿನಿಮಮ್ 10 ಪೀಸ್ ತೊಗೊಂಡ್ರು ಕೂಡ ಹೋಲ್ಸೇಲ್ ಪ್ರೈಸ್ಗೆ ಹಾಕ್ಕೊಡ್ತಾರೆ. ಆ್ಯಂಡ್ ಸಿಂಗಲ್ ಪೀಸ್ ಸಿಗೋದಿಲ್ಲ. ಒಂದು ಮಿನಿಮಮ್ ನೀವು 10 ಪೀಸ್ ಪರ್ಚೇಸ್ ಮಾಡಬೇಕಾಗುತ್ತೆ. ಕೊರಿಯರ್ಗಾದರೆ ಮಿನಿಮಮ್ 20,000 ಬಿಲ್ ಮಾಡಿದ್ರೆ ಕೊರಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಶಾಪ್ ವಿಸಿಟ್ ಮಾಡಿದಾಗ ಸಿಂಗಲ್ ಪೀಸು, 2 ಪೀಸು, 3 ಪೀಸು ತೊಗೊಂಡ್ರೆ ಅದು ರಿಟೇಲ್ ಪ್ರೈಸಸ್ನಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಯಾರಾದರೂ ರೀಸೆಲರ್ಸ್ಗೆ ಅಥವಾ ಸ್ವಂತಕ್ಕೆ ಈ ಥರ ಡೋರ್ ಮ್ಯಾಟ್ಸ್ಗಳು ಬೇಕಂದರೆ ಒಂದ್ಸಲ ಅವರ ಶಾಪ್ಗೆ ವಿಸಿಟ್ ಮಾಡಿ. ಶ್ರೀ ಬಾಲಾಜಿ ಟ್ರೇಡರ್ಸ್ ಅಂತ ಅವಿನ್ಯೂ ರೋಡ್ ಕ್ರಾಸಿಂದ ನೀವು ಸ್ಟ್ರೈಟ್ ಡೆಡ್ ಎಂಡ್ ಬರಬೇಕು. ಒಂದು ಆರ್ಚ್ ಸಿಗುತ್ತೆ. ಆರ್ಚ್ ಬಿಟ್ಟು ಸ್ಟ್ರೈಟ್ ಮುಂದೆ ಬರಬೇಕು. ಮುಂದೆ ಹೋಗ್ತಾ ನಿಮ್ಗೊಂದು ಟೆಂಪಲ್ ಕಾಣಿಸುತ್ತೆ, ದೇವಸ್ಥಾನ, CHENNARAYA SWAMI TEMPLE. ಆ ಟೆಂಪಲ್ ಪಕ್ಕದಲ್ಲೇ ಇವ್ರ ಶಾಪು ಲೊಕೇಟ್ ಆಗಿರುತ್ತೆ. ಇವರ shop opposite Bharat art and craft ಅನ್ನೋ ಶಾಪ್ ಕೂಡ ಇರುತ್ತೆ. ಅದರ ಎಕ್ಸಾಕ್ಟ್ ಆಪೋಸಿಟ್ ಅಲ್ಲಿ ಶ್ರೀ ಬಾಲಾಜಿ ಟ್ರೇಡರ್ಸ್ ಅನ್ನೋ ಶಾಪ್ ಕೂಡ ಇರುತ್ತೆ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವಾಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ.
ಅಂಗಡಿ ಹೆಸರು ಬಾಲಾಜಿ ಟ್ರೇಡರ್ಸ್, ಕುಮಾರ್ಪೇಟೆ.
ಓಕೆ.
ಚಾಪೆನಲ್ಲಿ ಎಲ್ಲ ವೆರೈಟಿ ಸಿಕ್ಕತ್ತೆ, ಡೋರ್ ಮ್ಯಾಟ್ ನಲ್ಲಿ ಎಲ್ಲ ವೆರೈಟಿ ಸಿಕ್ಕತ್ತೆ, ಡೋರ್ ಕಾರ್ಟೂನ್ ಎಲ್ಲ ಸಿಕ್ಕತ್ತೆ.
ಓಕೆ.
ಮತ್ತೆ ಮೋಪ್ ನಲ್ಲಿ ಒಂದು 20 ವೆರೈಟಿ ಸಿಕ್ಕತ್ತೆ, ಟಾಯ್ಲೆಟ್ ಬ್ರೂಸ್ ನಲ್ಲಿ 10-15 ವೆರೈಟಿ ಸಿಕ್ಕತ್ತೆ. ಆಮೇಲೆ ಬಟ್ಟೆ ವಾಷಿಂಗ್ ಮಾಡೋದು ಆ ಬ್ರೂಸ್ ನಲ್ಲಿ ಎಲ್ಲ ಐಟಮ್ ಸಿಕ್ಕತ್ತೆ.
ಓಕೆ.
ಡೋರ್ ಕಾರ್ಟೂನ್ ಸಿಕ್ಕತ್ತೆ. ಡೋರ್ ಮ್ಯಾಟ್ ನಲ್ಲಿ ನಮ್ಮ ಹತ್ರ 200 ವೆರೈಟಿಗಳು ಇದೆ.
ಓಕೆ.
ಪರ್ಕೆನಲ್ಲಿ 15-20 ವೆರೈಟಿ ಇದೆ. ಎಲ್ಲ ಹೋಲ್ಸೇಲು. ನಮ್ದು ಕುಮಾರ್ಪೇಟೆ ಚನ್ನರಾಯ ಸ್ವಾಮಿ ಟೆಂಪಲ್ ಪಕ್ಕದಲ್ಲಿ ಸರ್ಕಲ್ ನಲ್ಲಿ ಎಲೆಕ್ಟ್ರಿಕ್ ಡಿಪ್ಪಿ ಅಲ್ಲೇನೆ.
ಪಕ್ಕದಲ್ಲೇ ಬರುತ್ತೆ. ಓಕೆ.
ಗೂಗಲ್ ನಲ್ಲಿ ಸರ್ವೆ ಮಾಡಿದ್ರೆ ನಮ್ಮ ಅಡ್ರೆಸ್ ಎಲ್ಲ ಬರುತ್ತೆ.
ಓಕೆ ಸರ್, ಮಿನಿಮಮ್ ಕೊರಿಯರ್ಗೆ ಎಷ್ಟು ಪೀಸ್, ಎಷ್ಟು ಬಿಲ್ ಮಾಡಬೇಕು ಕೊರಿಯರ್ಗಾದರೆ?
ಹಾ, ಕೊರಿಯರ್ ಇಲ್ಲ, ನಮ್ದು ಏನಿದ್ರೆ ಆಟೋ ಆಗಿ ಕಳಿಸ್ತೀವಿ. ಆರ್ಡರ್ ಕೊಟ್ಟಿದ್ರೆ ಒಂದು 15-20 ಸಾವಿರ ಆರ್ಡರ್ ಕೊಟ್ಟರೆ ಆಟೋನಲ್ಲಿ ಕೊಡ್ತೀವಿ, ಕಳಿಸ್ತೀವಿ.
Okay.
Auto charge ನೀವು ಕೊಡಬೇಕು, ಅಥವಾ ಬೇರೆ ನಲ್ಲಿ ಪಾರ್ಸಲ್ ಏನು ಚಾರ್ಜ್ ಇದೆ ಬುಕ್ಕಿಂಗ್ ಮಾಡ್ಕೊಡ್ತೀನಿ ಲಾರಿನಲ್ಲಿ.
Okay. Okay.
ಒಂದು ಬಂಡಲ್ಗೆ ನಮ್ಮದು ಟ್ರಾನ್ಸ್ಪೋರ್ಟ್ ಕಳಿಸೋದು 100 ರುಪೀಸ್ ಚಾರ್ಜ್ ಇದೆ, ಅದು ಮಾತ್ರ ತಗೊಳ್ತೀನಿ.
Okay. So courier charge 100 ಇರುತ್ತಂತೆ.
ಹಾಂ, ಮತ್ತು GST 5% GST ಇದೆ.
Minimum 5% GST. So wholesale ಇರೋದ್ರಿಂದ ನೀವು ಮಿನಿಮಮ್ 20,000 ಬಿಲ್ ಮಾಡಬೇಕು. ರೀಟೇಲ್ಗಾದರೆ ನೀವು ಶಾಪ್ ವಿಸಿಟೇ ಮಾಡಿ.
ಹಾಂ,
ಸಿಂಗಲ್ಲು ಅಥವಾ ಡಬಲ್ ಏನಾದರೂ 2 ಪೀಸು 3 ಪೀಸ್ ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಿ. ಬಟ್ ರೀಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ ಫ್ರೆಂಡ್ಸ್. ಸ್ವಲ್ಪ ಪ್ರೈಸಸ್ ಹೆಚ್ಚು ಕಮ್ಮಿ ಇರುತ್ತೆ. ಹೋಲ್ಸೇಲ್ ಪ್ರೈಸಲ್ಲಿ ಸಿಗೋದಿಲ್ಲ. ಬಂಡಲ್ ಟು ಬಂಡಲ್ ತೊಗೊಂಡ್ರೆ ಮಾತ್ರ ನಿಮಗೆ ಹೋಲ್ಸೇಲ್ ಪ್ರೈಸ್ ಇರುತ್ತೆ. ನೋಡಿ, ಚಾಪೆಗಳು, ಮ್ಯಾಟ್ಗಳು, ಮಾಪು, ಬಾತ್ರೂಮ್ ಕ್ಲೀನರು, ಬ್ರಷಸ್ಗಳು ಪ್ರತಿಯೊಂದು ಸಿಗುತ್ತೆ. 16 into 23 sir ಇದು? ಓಕೆ.
16 23 14 rupees.
ಓಕೆ.
50 piece bundle.
14 rupees, 14, 14 ರೂಪಾಯಿ. ಎಷ್ಟು ಪೀಸ್ ತೊಗೋಬೇಕು?
ಮಿನಿಮಮ್ 50.
ಮಿನಿಮಮ್ 50 ಪೀಸ್ ತೊಗೊಂಡ್ರೆ ನಿಮಗೆ ಒಂದು ಮ್ಯಾಟು ಬರೀ 14 ರೂಪಾಯಿಗೆ ಸಿಗುತ್ತೆ ಈ ಥರ ಕ್ವಾಲಿಟಿಲಿ. ನೋಡಿ, ಚೆನ್ನಾಗಿದೆ.
ಇದರಲ್ಲಿ ದೊಡ್ಡ ಸೈಜ್ ಇದ್ರೆ 18ಕ್ಕೆ 28.
ಇದರಲ್ಲಿ ದೊಡ್ಡ ಸೈಜ್ ಸಿಗುತ್ತೆ. 18, 28.
8 ಸೈಜ್. ಅದು 18 ರೂಪಾಯಿ.
ಓಕೆ, ಅದು 18 ರೂಪಾಯಿ ದೊಡ್ಡದು.
ಇದು 25 rupees.
25 rupees. Okay, ಒಂಥರ ಉಲ್ಲನ್ ಟೈಪ್ ಬರುತ್ತೆ.
25 bundle 100ಗೆ 3.
ಸೊ ಬಂಡಲ್ ಟು ಬಂಡಲ್ಲು. ಎಷ್ಟು ಸರ್ ಪ್ರೈಸ್ ಅಂದರೆ?
25 rupees.
25 ರೂಪಾಯಿ ನೋಡಿ ಈ ಥರದ್ದು. ಸೊ ಉಲ್ಲನ್ ಟೈಪ್ ಇದೆ, ಚೆನ್ನಾಗಿದೆ. ಸೊ 25 ರೂಪಾಯಿ. ಇದು ಕೂಡ ಮಿನಿಮಮ್ 50 ಪೀಸ್ ತೊಗೋಬೇಕು ನೀವು. ಹಾಂ, ಓಕೆ, 33 ರೂಪಾಯಿ.
ಇದರಲ್ಲಿ ಡಿಸೈನ್ ಬರುತ್ತೆ. 33 ರೂಪಾಯಿ.
ಇದು ಕೂಡ 50 ಪೀಸ್ ತೊಗೋಬೇಕಲ್ಲ ಸರ್?
60 ಪೀಸ್ ಬಂಡಲ್, 50 ಪೀಸ್ ಬಂಡಲ್ ಬರುತ್ತೆ.
ಓಕೆ, 50 ಪೀಸ್ ತೊಗೊಂಡ್ರೆ ನಿಮಗೆ 30 ರೂಪಾಯಿ, 32 ರೂಪಾಯಿ.
32.
ಓಕೆ, ಚೆನ್ನಾಗಿದೆ ನೋಡಿ, ಬರೀ 32 ರೂಪಾಯಿ ಆರಾಮಾಗಿ ಕೊಡ್ಬೋದು.
ನೋಡಿ.
ಸೊ ಬಟ್ ಮಿನಿಮಮ್ 50 ಪೀಸ್ ತೊಗೋಬೇಕು.
ಇದು 32.
ಬಂಡಲ್ ಟು ಬಂಡಲ್ ತೊಗೊಂಡ್ರೆ ನಿಮಗೆ ರೀಸನಬಲ್ ಪ್ರೈಸ್ ಇರುತ್ತೆ. ಸೊ ಯಾರಾದರೂ ಬಿಸ್ನೆಸ್ ಪರ್ಪಸಿಗೆ ಬೇಕು ಅಂದರೆ 28 ರೂಪಾಯಿ.
ಇದು 28 ರುಪೀಸ್.
ಓಕೆ, ಬರೀ 28 ರುಪೀಸ್ ಇದು. ನೋಡಿ, ಇದು ಬಂಡಲ್ ಟು ಬಂಡಲ್ ಇದರಲ್ಲಿ ಎಷ್ಟು ಪೀಸ್ ಇದೆ ಅಷ್ಟು ತೊಗೋಬೇಕು. ರೀಟೇಲ್ ಬೇರೆ ಪ್ರೈಸಸ್ ಇರುತ್ತೆ ಫ್ರೆಂಡ್ಸ್. ಏನಾದರೂ ಬೇಕಂದರೆ ನೀವು ಶಾಪ್ ವಿಸಿಟ್ ಮಾಡಿ. ರೀಟೇಲ್ ಕೊರಿಯರ್ ಆಪ್ಷನ್ ಇರೋದಿಲ್ಲ. ಸೊ ಹೋಲ್ಸೇಲ್ಗೆ ಬೇಕು ಅಂದರೆ ಕೊರಿಯರ್ ಆಪ್ಷನ್ ಇರುತ್ತೆ.
ಇದರಲ್ಲಿ ಕಾಮನ್ 28.
ಇದು ಕೂಡ 28 ರೂಪಾಯಿ ನೋಡಿ ಮ್ಯಾಟ್ಗಳೆಲ್ಲ. ಸೊ ಏನಾದರೂ ಬಿಸ್ನೆಸ್ ಪರ್ಪಸಿಗೆ ಬೇಕು ಅಂದರೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ.
ಇದು 28.
28 ರುಪೀಸ್ ಇದು ಕೂಡ. ಓಕೆ, ಹೊರಗಡೆ ಇದೆಲ್ಲ ನಿಮಗೆ ಮಿನಿಮಮ್ 50 ರೂಪಾಯಿ ಇರುತ್ತೆ. ಇವ್ರ ಹತ್ರ ಬರೀ 30, 20, 25, 18, 38 ರೂಪಾಯಿ.
ಇದು 38 ರೂಪಾಯಿ ಐಟಮು.
ವಾವ್, ಸೂಪರ್ ಆಗಿದೆ ನೋಡಿ. ರೂಮ್ ಮ್ಯಾಟ್ಗಳು ಚೆನ್ನಾಗಿದೆ, ದೊಡ್ಡದು.
ಇದರಲ್ಲಿ 38.
ಓಕೆ, ಇದರಲ್ಲಿ ಸ್ವಲ್ಪ ದೊಡ್ಡದು, ಚೆನ್ನಾಗಿದೆ.
38 ಮತ್ತು ಈ ಸೈಜು 65, ಎರಡು ಸೈಜ್ ಇದೆ.
ಎರಡು ಸೈಜ್ ಇದೆಯಂತೆ. ಈ ಸೈಜ್ ನಿಮಗೆ 38 ರೂಪಾಯಿ ಸಿಗುತ್ತೆ. ಒಂದು ಬಂಡಲಲ್ಲಿ ಎಷ್ಟಿರುತ್ತೋ ಅಷ್ಟು ಪೀಸ್ ತೊಗೋಬೇಕಾಗತ್ತೆ. ಇಲ್ಲಿನ ತುಂಬ ಕಲೆಕ್ಷನ್ಸ್ ಇದೆ ನೋಡಿ, ತುಂಬ ಮ್ಯಾಟ್ಸ್ ಇದೆ.
ಇದು 26 ರುಪೀಸ್.
ಎಷ್ಟು ಸರ್ ಇದು?
26 ರುಪೀಸ್.
26 ರೂಪಾಯಿ ಅಂತೆ ನೋಡಿ ಈ ಥರ ಮ್ಯಾಟ್ಗಳು. ಹೊರಗಡೆ ಇದೆಲ್ಲ ನಿಮಗೆ 50 ರೂಪಾಯಿ. ಇವ್ರ ಹತ್ರ 26 rupees only.
ಹಾಂ, ಇದು ಫ್ಯಾನ್ಸಿ ಐಟಮು.
ಓಕೆ, 85 rupees, 85 ರೂಪಾಯಿ, ನಾಲ್ಕು ಕಲರು.
ನಾಲ್ಕು ಕಲರ್ ಬರುತ್ತೆ.
ಓಕೆ, ಹಾಂ ಹಾಂ ಹಾಂ, 20 piece.
ಈ ಥರ ಬಂಡಲ್ ಬರುತ್ತೆ. 20 ಪೀಸ್ ಬಂಡಲ್ ಬರುತ್ತೆ minimum.
Okay sir, bundle to bundle ತೊಗೊಂಡ್ರೆ ತುಂಬ ರೀಸನಬಲ್ ಪ್ರೈಸು, ಚೆನ್ನಾಗಿದೆ. ಸೊ ರೀಟೇಲ್ಗೂ ಸಿಗುತ್ತೆ. ರೀಟೇಲ್ಗೆ ಸ್ವಲ್ಪ ಹೆಚ್ಚು ಕಮ್ಮಿ ಪ್ರೈಸ್ ಆಗುತ್ತೆ ಫ್ರೆಂಡ್ಸ್.
ಈ ಐಟಮು 65 ರುಪೀಸು.
65 ರೂಪಾಯಿ, ಚೆನ್ನಾಗಿದೆ ಕ್ವಾಲಿಟಿ. ಸೊ 65 ರೂಪಾಯಿ ಆಗುತ್ತೆ ನಿಮಗೆ. ಸೈಜಸ್ ಕೂಡ ಸಿಗುತ್ತೆ ಫ್ರೆಂಡ್ಸ್ ಎಲ್ಲದರಲ್ಲೂ.
ಈ ಐಟಮು 48.
48 ರೂಪಾಯಿ ಮಾತ್ರ. ಓಕೆ, ಚೆನ್ನಾಗಿದೆ.
ಇದು 42,
42 ರುಪೀಸು. ಓಕೆ,
44.
44. ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಇದು NT stick 60 rupees. NT stick ಜಾರಲ್ಲ ಕೇಳಿ, NT stick ಜಾರಲ್ಲ.
60 ರೂಪಾಯಿ. ಹಾಂ ಹಾಂ ಹಾಂ, ಎಂಟಿ ಸ್ಟಿಕ್ಕು ಜಾರದಿಲ್ವಾ?
ಹಾಂ ಹಾಂ, 65.
ಓಕೆ, 60 ರೂಪಾಯಿ. 65. ಓಕೆ, ಚೆನ್ನಾಗಿದೆ. ಜೋಡಿ 60 ರೂಪಾಯಿನಾ?
ಇಲ್ಲ, ಸಿಂಗಲ್ಲು.
ಸಿಂಗಲ್ ಪೀಸ್ 60 ರೂಪಾಯಿ. ಓಕೆ, 42 ಸಿಂಗಲ್ಲು, ಒಂದು ಪೀಸು 42 ರೂಪಾಯಿ.
ಹಾಂ, ಇದು 42 ರೂಪಾಯಿ ಸಿಂಗಲ್ಲು. ಇದು 120 ರೂಪಾಯಿ ಈ ಐಟಮು,
ಓಕೆ, 120 ರೂಪಾಯಿ ಅಂತ ನೋಡಿ, ಚೆನ್ನಾಗಿದೆ.
120.
ಸೊ ಕ್ವಾಲಿಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಇದು 65.
65 ರುಪೀಸು. ಓಕೆ, ಅದು ಕೂಡ 65.
ಇದು 65,
ಓಕೆ,
125.
125 ರುಪೀಸು, ಚೆನ್ನಾಗಿದೆ.
ಸೊ ತುಂಬ ಕಲೆಕ್ಷನ್ಸ್ ಇದೆ. ಮ್ಯಾಟಲ್ಲೇ ತುಂಬ ವೆರೈಟೀಸ್ ಇದೆ.
105.
105 ರೂಪಾಯಿ, 105 ರುಪೀಸ್. ವಾವ್, ಚೆನ್ನಾಗಿದೆ ನೋಡಿ.
105 ಇದನ್ನೇ.
ಓ, ಇದು ಕೂಡ 105 ರುಪೀಸು. ಸರ್, ಎಲ್ಲ ಮ್ಯಾಟ್ಸ್ಗಳು ಮಿನಿಮಮ್ 50 ಪೀಸ್ ತೊಗೊಳ್ಳೇಬೇಕಲ್ಲ ಹೋಲ್ಸೇಲ್ ಆದರೆ?
ಇಲ್ಲ, 25ನೇ ಕೊಡ್ತೀವಿ.
25 ತೊಗೋಬೋದು.
ಹಾಂ, ಇದು 65.
ಓಕೆ. 65 ರುಪೀಸ್.
ನಾಲ್ಕು ಸೈಜ್ ಇದೆ ಇದರಲ್ಲಿ.
ನಾಲ್ಕು size.
65, 95, 120, 140, 160.
Okay. Okay. 120, 140, 160, ನಾಲ್ಕೈದು ಸೈಜ್ ಬರುತ್ತಂತೆ. ಸೊ ಸೈಜ್ ಮೇಲೆ ಪ್ರೈಸಸ್ ಇರುತ್ತೆ.
Size ಮೇಲೆ ರೇಟು. ರುಪೀಸು.
ಇಂಪೋರ್ಟೆಡು 85 ರುಪೀಸ್ ಅಂತೆ ನೋಡಿ. ಸೊ ಜಾರದಿಲ್ಲ, ರಬ್ಬರ್ ಟೈಪ್ ಇದೆ, ಚೆನ್ನಾಗಿದೆ.
ದಾರಲ್ಲ ನೀರು ಅಪ್ರೋಚ್ ಮಾಡ್ತಾನೆ, ನೀರು ಕುಡ್ತಾನೆ ಇವನು.
ಹಾಂ ಹಾಂ ಓಕೆ, ನೀರೆಲ್ಲ ಇಂಗತ್ತಂತೆ ನೋಡಿ, ಚೆನ್ನಾಗಿದೆ. ಸೊ ರಬ್ಬರ್ ಟೈಪ್ ಇದೆ, ಬಟ್ ನೀರು ಇಂಗತ್ತೆ.
ಇದು 2x3 size, 200 rupees.
Okay, 200 rupees, 2 by 3. Okay, ದೊಡ್ಡ ಸೈಜು.
ದೊಡ್ಡ ಸೈಜು. ಸ್ಟಿಕ್ಕು ಡಿಸೈನ್ ಬರುತ್ತೆ ಇಂಥದ್ದು.
ಓಕೆ.
ಆ್ಯಂಟಿ ಸ್ಟಿಕ್ಕು ಒಂದು 10 ಡಿಸೈನ್ ಬರುತ್ತೆ.
ಹಾಂ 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 ಹಾಂ
80 ರುಪೀಸು.
80 ರುಪೀಸ್ ಅಂತ ಇದರಲ್ಲಿ. ಸೊ ನೀವು ಮಿನಿಮಮ್ 25 ರುಪೀಸ್, ಸಾರಿ, 10-10 ಪೀಸ್ ತೊಗೋಬೋದು.
ಅಲ್ಲ, 10 ಪೀಸ್ ತೊಗೋಬೋದು ಇದು.
ಓಕೆ, ಇದು ಕೂಡ 95 ರುಪೀಸು.
ಹಾಂ, ಇದು 95. ಈ ಪ್ಲೇನ್ ಬರುತ್ತೆ, 3-4 ಕಲರ್, ಅದರಲ್ಲಿ ಕಲರ್ ಇದೆ.
ಕಲರ್ಸ್ ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಆಪ್ಷನ್ ಇದೆ. ಸೊ 95 ರುಪೀಸ್ ಅಂತಿದು. Okay, 60 rupees.
60 rupees.
Wiper ಚೆನ್ನಾಗಿದೆ ನೋಡಿ, ವಿತ್ ಸ್ಟಿಕ್ ಬರುತ್ತೆ ಸರ್ ಇದಕ್ಕೆ?
ಹಾಂ, ವೆಜ್ ಸ್ಟಿಕ್ ಬರುತ್ತೆ.
ಓಕೆ, ದೊಡ್ಡ ಸೈಜು 85 ರುಪೀಸು.
ಅದರಲ್ಲಿ ಇದು ದೊಡ್ಡ ಸೈಜು 85 ವಿತ್ ಸ್ಟಿಕ್ ಎಲ್ಲ.
ಓಕೆ, ಎಲ್ಲದಕ್ಕೂ ವಿತ್ ಸ್ಟಿಕ್ ಬರುತ್ತೆ, ಬರೀ 85 ರುಪೀಸ್ ಅಷ್ಟೇ.
ಇದು 35 rupees toilet brush.
Okay, 35 rupees. Toilet brush ಅದು ಕೂಡ 35.
ಇದು 35.
ಓಕೆ, ಚಾಪೆಗಳೆಲ್ಲ ಸಿಗತ್ತೆ.
ಇದು 65 ರುಪೀಸ್ ದೊಡ್ಡ ಸೈಜು.
ದೊಡ್ಡ ಸೈಜು 65 ರೂಪಾಯಿ. ಓಕೆ, ರೌಂಡ್ ಕೂಡ ಇದೆ, ಅದು ಕೂಡ 35 ರೂಪಾಯಿ ಅಂತೆ ನೋಡಿ.
35.
ಇಲ್ಲೆಲ್ಲ ತುಂಬ ಇದೆ
ಇದು kitchen wiper 25 rupees.
Okay, 25 rupees. Okay, so ಸ್ಯಾಂಪಲ್ಗೆ ಒಂದೊಂದು ತೋರಿಸ್ತಾ ಇದೀವಿ ಫ್ರೆಂಡ್ಸ್.
ಇದು ಪಾತ್ರೆ ಕ್ಲೀನ್ ಮಾಡೋದು
ಓಕೆ, ಪಾತ್ರೆ ಉಜ್ಜೋ ನಾರು ಒಂದು ಪ್ಯಾಕೆಟ್ಗೆ.
90 ರುಪೀಸು. 90 ರುಪೀಸು.
ಓಕೆ, ಒಂದು ಪ್ಯಾಕೆಟ್ಗೆ 90 ರುಪೀಸು, ಒಂದು ಡಜನ್ ಇರುತ್ತೆ.
65 ರೂಪಾಯಿ. Carpet Brush, car brush.
65 rupees. Okay, 65 rupees ಅಂತೆ.
ಇದರಲ್ಲಿ 3-4 ವೆರೈಟಿ ಬರುತ್ತೆ.
3-4 ವೆರೈಟಿ ಬರುತ್ತಂತೆ. ಸೊ ಬೇರೆ ಬೇರೆ ವೆರೈಟಿ ಮೇಲೆ ನಿಮಗೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಇದು 35 ರುಪೀಸು.
ಓಕೆ, ಹಾಂ ಹಾಂ
ಬಟ್ಟೆ ಒಗೆಯೋದು ಬ್ರೂಸು. ಅದರಲ್ಲಿ ವೆರೈಟಿ ಬರುತ್ತೆ, ಇದರಲ್ಲಿ ಎಲ್ಲ ಡಿಸೈನ್ ಬರುತ್ತೆ ಬೇರೆ ಬೇರೆ.
ಓಕೆ, ಸ್ಟಾರ್ಟಿಂಗ್ 35 ರುಪೀಸ್.
35 ಕಮ್ಮಿ ಬಟ್
ಕಮ್ಮಿದು ಇದೆಯಾ? ಓಕೆ, ಕಮ್ಮಿದು ಇದೆಯಂತೆ, ಬಟ್ ಅದು ಕ್ವಾಲಿಟಿ ಬೇರೆ ಇರುತ್ತೆ.
ಇದು kitchen cloth 96 rupees dozen.
ಒಂದು ಡಜನ್ಗೆ 96 rupees.
ಹಾಂ, mat 55 ರೂಪಾಯಿ.
Okay, grass mat. Okay, 55 only. Okay, grass mat ನೋಡಿ, 55 ಓನ್ಲಿ. ಅದ್ರಲ್ಲಿ ದೊಡ್ಡದು ಕೂಡ ಸಿಗುತ್ತೆ, 75 ಓನ್ಲಿ.
ದೊಡ್ಡ ಸೈಜ್ 75 ದೊಡ್ಡದಕ್ಕೆ.
ಓಕೆ ಓಕೆ, ದೊಡ್ಡದು 75, ಚೆನ್ನಾಗಿದೆ.
ಇದು 50 ರೂಪಾಯ್ದು.
ಹಾಂ ಹಾಂ 50 ರೂಪಾಯಿ. ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್, ಬರೀ 50 ರೂಪಾಯಿ ಅಷ್ಟೇ. ನೀವು ಮಿನಿಮಮ್ 25 ಪೀಸ್ ಕೂಡ ತೊಗೋಬೋದು.
10 ಪೀಸೇ ಕೊಡ್ತೀವಿ, ಅದ್ರಲ್ಲಿ ಏನಿಲ್ಲ.
ಬಟ್ ಹೋಲ್ಸೇಲ್ ಪ್ರೈಸ್ ಇರುತ್ತೆ, ರೀಟೇಲ್ ಇರುತ್ತೆ ಸರ್? 10 ಪೀಸ್ ಇದ್ದರೆ ಹೋಲ್ಸೇಲಲ್ಲೇ ಕೊಡ್ತಾರಂತೆ.
ಹೋಲ್ಸೇಲ್ 10 ಪೀಸಿಂದ ಕಮ್ಮಿ ಕೊಡಲ್ಲ.
ಮಿನಿಮಮ್ 10. ಓಕೆ, 10-10 ಪೀಸ್ ಅಂದರೆ
ನೋಡಿ, ಇದರಲ್ಲಿ ಇಂಥದ್ದು ಡಿಸೈನ್ ಬರುತ್ತೆ, ಬೇಜಾನ್ ಡಿಸೈನ್ ಬರುತ್ತೆ. ಎಲ್ಲ 28 ರೂಪಾಯಿ ನೋಡಿ.
ಬರೀ 28 ರೂಪಾಯಿ. ಓ, ತುಂಬ ಕಲೆಕ್ಷನ್ಸ್ ಇದೆ.
ಹಾಂ, ಎಲ್ಲ ಕಲರ್ ವೈಸ್ ಮಿಕ್ಸ್ ಬರುತ್ತೆ ಬಂಡಲು.
ಹ್ಞೂ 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 ಒಂದು ಬಂಡಲಲ್ಲಿ ಎಷ್ಟಿರುತ್ತೆ ಸರ್ ಇದು?
10-10 ಪೀಸ್ ಬಂಡಲ್ ಇರುತ್ತೆ, ತಗೋಬೋದು.
10-10 ಪೀಸು ಒಂದೊಂದು ಬಂಡಲ್ಲು. ಓಕೆ, ನೋಡಿ ಈ ಥರದ್ರೆಲ್ಲ ನೀವು 10-10 ಪೀಸ್ ತೊಗೋಬೋದು ಆರಾಮಾಗಿ. ಅದೇನು ಪ್ರೈಸ್ ಇದೆ ಅದೇ ಆಗುತ್ತೆ, ಹೋಲ್ಸೇಲ್ ಪ್ರೈಸೇ ಇರುತ್ತೆ. ಕೆಲವೊಂದು ನೀವು ಮಿನಿಮಮ್ 50 ಪೀಸ್ ತೊಗೊಳ್ಳೇಬೇಕು.
ಇದು ಕಿಚನ್ ಕ್ಲಾತು ಟಾವೆಲ್ಲ anti slip 350 rupees wholesale rate.
ಓಕೆ, ಹಾಂ, ಸೊ ಕಿಚನಲ್ಲಿ ಹಾಕ್ಕೊಳ್ಳೋದಕ್ಕೆ. ಹಾಂ, ಚೆನ್ನಾಗಿದೆ. 350 ರೂಪಾಯಿ ಹೋಲ್ಸೇಲ್ ಪ್ರೈಸು, 350 ರುಪೀಸು ಫ್ರೆಂಡ್ಸ್. ಅದು ಕಿಚನ್ದು ಚೆನ್ನಾಗಿದೆ.
ಚಾಪೆ ಐತೆ ಗೊತ್ತಾ, ರುಪೀಸ್ ಹೋಲ್ಸೇಲ್ ರೇಟ್.
ಹಾಂ, 206 ರೂಪಾಯಿ ಅಂತೆ ನೋಡಿ ಕಾರ್ಪೆಟು.
5ಕ್ಕೆ 7.
ಇದಕ್ಕೆ 7 ಅಂತೆ ಸೈಜು.
ಹಾಂ ಹಾಂ 260.
ಚೆನ್ನಾಗಿದೆ, ದೊಡ್ಡದಿದೆ ಫ್ರೆಂಡ್ಸ್ ಇದು. ಹಾಂ, 260, 260 ರುಪೀಸ್ ಇದು.
ಮತ್ತು ಅದ್ರದ್ದು ಒಳ್ಳೆ ಕ್ವಾಲಿಟಿದು 320 ಇದೆ.
ಇದಕ್ಕಿಂತ ಸ್ವಲ್ಪ ದೊಡ್ಡದು 320 ರುಪೀಸ್ದು ಇದೆ.
ಎಲ್ಲ ಸೈಜ್ ಸೇಮು, ಕ್ವಾಲಿಟಿ ವ್ಯತ್ಯಾಸ.
ಕ್ವಾಲಿಟಿ ಬೇರೆ ಇರುತ್ತೆ. ಓಕೆ, ಸೈಜ್ ಸೇಮ್ ಇರುತ್ತಂತೆ, ಬಟ್ ಕ್ವಾಲಿಟಿ ಬೇರೆ ಇರೋದ್ರಿಂದ ಪ್ರೈಸ್ ಸ್ವಲ್ಪ ಜಾಸ್ತಿ ಆಗುತ್ತೆ.
ಇದು ಚಾಪೆ ಬರುತ್ತೆ, ಇದರಲ್ಲಿ ಐದೈದು ಕಲರ್ ಬರುತ್ತೆ.
ಹಾಂ, ಬರೀ 75 ರೂಪಾಯಿ, 4x6.
75 rupees, 4 by 6.
Okay, 4x6 ಚಾಪೆ ಇದು 75 ರೂಪಾಯಿ.
ಇದು 95 rupees, 4 by 6.
4x6 ಸ್ವಲ್ಪ ಕ್ವಾಲಿಟಿ ಬೇರೆ ಇದೆ.
ಹಾಂ, ಇದು 110 ರೂಪಾಯಿ.
ಇದು ಕೂಡ 75, 110 ರೂಪಾಯಿ.
ಹಾಂ,
ಓಕೆ, ಚೆನ್ನಾಗಿದೆ ಸರ್. ಇದು ಸೇಮ್ 4x6 ಏನಾ?
4 by 6.
ಓಕೆ, ಹಾಂ, 170, same size, same size 170 rupees.
ಮತ್ತು ಇದು 170, same size. ಹಾಂ, ಇದ್ರಲ್ಲಿ 4 by 6 75, 6 by 6 120, ಮತ್ತು 6 by 9 170.
Okay, ಹಾಂ, ಹ್ಞೂ, okay, 170.
ಸರಿಯಾ?
Okay okay, size ಮೇಲೆ ಬೇರೆ ಬೇರೆ ಪ್ರೈಸಸ್ ಇನ್ಕ್ರೀಸ್ ಆಗುತ್ತೆ.
ಆಮೇಲೆ ಬೇರೆ ಬೇರೆ ಇದೆ. ಇದು ಬಟರ್ಫ್ಲೈ 4 by 6 110, 6 by 6 170, 6 by 9 270.
ಹಾಂ, okay, ಹಾಂ, 270. Okay,
ಹಾಂ, with stick mop.
Mop with stick 60 ರೂಪಾಯಿ ಅಂತೆ. ಸೊ ಹೊರಗಡೆ ನಿಮಗೆ 100, 150 ಈ ಥರ ಇರುತ್ತೆ. ವಿತ್ ಸ್ಟಿಕ್ ಬಂದ್ಬಿಡುತ್ತೆ.
ಹಾಂ, ಇದು 60 ರೂಪಾಯಿದು
ಇದು ಕೂಡ 60. ಇದರಲ್ಲಿ ಬೇರೆ ಬೇರೆ ನಿಮಗೆ ಕ್ವಾಲಿಟಿಯಲ್ಲಿ ಸಿಗುತ್ತೆ.
ಎಲ್ಲ ಐತೆ. ಇದು ವಿತ್ ಸ್ಟಿಕ್ಕು 75.
75 ಸ್ಟಾರ್ಟಿಂಗ್ 60, 65 ರೂಪಾಯಿಂದನೂ ಸಿಗುತ್ತೆ ಮಾಪು.
ಹಾಂ, 55 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
55 ರೂಪಾಯಿಗೂ ಸಿಗುತ್ತೆ.
55ರಿಂದ 110ವರೆಗೂ ಇದೆ, ಇನ್ಕ್ಲೂಡ್ ಸ್ಟಿಕ್ಕು.
ಓಕೆ, ಹಾಂ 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 ಹಾಂ, ನೋಡಿ ಇದೆಲ್ಲ ಮಾಪೇನೆ.
ಸರಿಯಾ? ಒಂದು 15 20 ವೆರೈಟಿ ಬರುತ್ತೆ.
15-20 ವೆರೈಟಿ.
ಪರ್ಕೆನಲ್ಲಿ 45ರಿಂದ 100 ರೂಪಾಯಿ ಗಂಟ ಇದೆ.
ಹ್ಞೂ, ಬರೀ 45 ರೂಪಾಯಿಂದನೂ ಸಿಗತ್ತೆ.
ಹಾಂ, ಪರ್ಕೆನಲ್ಲಿ 30 ವೆರೈಟಿ ಇದೆ.
ಓಕೆ, 100 ರೂಪಾಯಿವರೆಗೂ ಸಿಗತ್ತೆ.
100 ರೂಪಾಯಿವರೆಗೂ ಸಿಗುತ್ತೆ ಪರ್ಕೆನೆ.
ಓಕೆ, ಚೆನ್ನಾಗಿದೆ.